ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ತಲಕಟ್ಟು ಇಲ್ಲದ ಒತ್ತಕ್ಷರಗಳನ್ನು ನೋಡೋಣ. ಮೂಲಾಕ್ಷರಗಳು ಕ, ಗ, ಘ, ಚ, ಛ, ಠ, ಢ, ಢ, ಧ, ಧ. ottaksharagalu ಖ, ಘ, ಘ, ಛ, ಛ, ಠ, ಢ, ಢ, ಧ, ಧ. ಮೂಲಾಕ್ಷರಗಳು ಫ, ಫ, ಶ, ಶ, ಸ, ಹ, ಳ. ottaksharagalu ಫ, ಫ, ಶ, ಶ, ಸ, ಹ, ಳ. ಒತ್ತಕ್ಷರಗಳ ಪದಗಳು: ಖ, ಅಕ್ಕ, ಚಕ್ಕಡಿ, ಅಕ್ಕಿ, ದಿಕ್ಕು, ಟಕ್ಕ, ಮುಕ್ಕು, ಸೊಕ್ಕು, ಪುಕ್ಕಟೆ, ತಕ್ಕಡಿ, ಒಕ್ಕಲು, ಬಕ್ಕರಿ, ಚಕ್ಕಲಿ, ಮಕ್ಕಳು. ಘ, ಹಗ್ಗ, ಹಗ್ಗ, ಜಗ್ಗು, ನುಗ್ಗು, ಸುಗ್ಗಿ, ಮೊಗ್ಗೆ, ಗುಗ್ಗರಿ, ಮುಗ್ಗಲು, ನುಗ್ಗಾಟ, ಕಗ್ಗಂಟು. ಛ, ಕಚ್ಚು, ಚುಚ್ಚು, ಹುಚ್ಚು, ನುಚ್ಚು, ಬೆಚ್ಚು, ಮುಚ್ಚು, ಕೆಚ್ಚಲು, ಕಚ್ಚಾಟ, ಹೆಚ್ಚಾಗಿ, ಹಚ್ಚಗೆ, ಬಚ್ಚಲು. ಢ, ದಡ್ಡಿ, ಕಡ್ಡಿ, ಗಡ್ಡೆ, ದುಡ್ಡು, ಗಿಡ್ಡ, ದೊಡ್ಡ, ಗುಡ್ಡ, ಅಡ್ಡ. ಧ, ಗುದ್ದು, ಪೆದ್ದ, ಉದ್ದರಿ, ಗುದ್ದಲಿ, ಮದ್ದಲಿ. ಫ, ಅಪ್ಪ, ದಪ್ಪ, ಕಪ್ಪು, ಚಿಪ್ಪು, ಮುಪ್ಪು, ಸಪ್ಪಗೆ. ಳ ಸುಳ್ಳು, ಕುಳ್ಳು, ಮುಳ್ಳು, ಹಳ್ಳ, ಪೊಳ್ಳು, ಸಿಳ್ಳು. ತಲಕಟ್ಟು ಇಲ್ಲದ ಒತ್ತಕ್ಷರಗಳ ಈ ವಿಡಿಯೋ ಇಷ್ಟ ಆದರೆ ಕೆಳಗೆ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.